ನಿಧಾನ ನಡಿಗೆಯಲ್ಲಿ ಕಂಪಿಸುತ್ತಲೇ ಕೋಣೆಯೊಳಗೆ ಹೊಕ್ಕಳು ಮೀರಾ. ಒಳಗೆ ಪತಿ ಸುಮಂತ್ ಕಾಣಿಸಲಿಲ್ಲ. ಹೋಗಿ ಹಾಸಿಗೆಯ ತುದಿಯಲ್ಲಿ ಕುಳಿತಳು. ಸುತ್ತಲೂ ನೋಡಿದಳು. ಇಡೀ ಕೋಣೆ ಮೇಣದ ಬತ್ತಿ, ಹೂಗಳಿಂದ ಮಿತವಾಗಿ ಅಲಂಕರಿಸಲ್ಪಟ್ಟಿತ್ತು. ಬಾಗಿಲು ತೆರೆಯಿತು. ಒಳಬಂದ ಸುಮಂತ್ ಬಾಗಿಲು ಮುಚ್ಚಿದವನೇ ನೇರ ಅವಳೆದುರು ಬಂದು ಅವಳ ಪಕ್ಕದಲ್ಲಿ ಬಾಗಿ ಅವಳ ಹಿಂದೆ ಇದ್ದ ಬದಿ ಬೆಂಚಿನ ಮೇಲಿಟ್ಟಿದ್ದ ಫೈಲ್ ಒಂದನ್ನು ತೆಗೆದುಕೊಂಡು ಮತ್ತೆ ನೇರ ನಿಂತ. ಅವನು ಹತ್ತಿರ ಬಂದಿದ್ದರಿಂದ ಮೀರಾಳ ಎದೆ ಇನ್ನೂ ಜೋರಾಗಿ ಕಂಪಿಸಿತ್ತು. ತಗೊಳ್ಳಿ, ಇದಕ್ಕೆ ಸಹಿ ಮಾಡಿ. ಕೈಯಲ್ಲಿದ್ದ ಫೈಲನ್ನು ಅವಳತ್ತ ಚಾಚುತ್ತಾ ಚುಟುಕಾಗಿ ನುಡಿದ ಸುಮಂತ್. ಫೈಲನ್ನು ಕೈಗೆ ತೆಗೆದುಕೊಂಡು ಏನಿದು? ನಿಧಾನವಾಗಿ ಕೇಳಿದಳು. ನೀವೇ ನೋಡಿ. ತೆರೆದು ನೋಡಿದಳು. ವಿಚ್ಛೇದನ ಪತ್ರ. ಮತ್ತಷ್ಟು ಜೋರಾಗಿ ಹೊಡೆದುಕೊಳ್ಳಲು ಆರಂಭಿಸಿತ್ತು ಅವಳೆದೆ. ಕೈಕಾಲುಗಳು ನಡುಗುತ್ತಿತ್ತು. ಇದು ಕೆಟ್ಟ ಕನಸಾಗಿರಲಿ ರಾಮಾ. ಮನದೊಳಗೆ ದೇವರಲ್ಲಿ ಅಂಗಲಾಚಿದಳು. ಒಂದು ತಿಂಗಳ ಹಿಂದಷ್ಟೇ ಅವಳ ಸುಮಂತನ ಮದುವೆ ನಿಶ್ಚಯವಾಗಿತ್ತು. ಅಪ್ಪ ಅಮ್ಮ ಇಲ್ಲದ ಮೀರಾ ತುಮಕೂರಿನ ಸಣ್ಣ ಹಳ್ಳಿಯಲ್ಲಿ ಚಿಕ್ಕಪ್ಪನ ಮನೆಯಲ್ಲಿ ಅವರ ಮಕ್ಕಳೊಂದಿಗೇ ಬೆಳೆದವಳು. ಚಿಕ್ಕಪ್ಪನ ಅಣತಿಯಂತೆ ಯಾವ ವಿರೋಧವೂ ತೋರದೆ ಮನಸಾರೆ ಈ ಸಂಬಂಧಕ್ಕೆ ಒಪ್ಪಿದ್ದಳು. ಸುಮಂತ್ನಲ್ಲಿ ಅಲ್ಲಗಳೆಯುವಂತಹುದ್ದೇನೂ ಇರಲೂ ಇಲ್ಲ. ಸುಮಂತ್ಗೆ ತಾಯಿ ಇರಲಿಲ್ಲ. ತಂದೆ ಗಣೇಶಯ್ಯನವರ ಆರೋಗ್ಯ ಸರಿ ಇರುತ್ತಿರಲಿಲ್ಲ. ಸುಮಂತ್ ಒಳ್ಳೆಯ ಕೆಲಸದಲ್ಲಿದ್ದ. ಬೆಂಗಳೂರಿನಲ್ಲಿ ಒಳ್ಳೆಯ ಬೀದಿಯಲ್ಲಿ ಗಣೇಶಯ್ಯನವರ ಸ್ವಂತ ಮನೆಯೂ ಇತ್ತು. ನೋಡಲು ಬಂದಾಗಲಾಗಲಿ, ನಿಶ್ಚಿತಾರ್ಥದ ದಿನವಾಗಲಿ, ನಂತರವಾಗಲಿ ಸುಮಂತ್ನೊಡನೆ ಸಂಭಾಷಣೆಯೂ ನಡೆಸಿರಲಿಲ್ಲ. ದಾಕ್ಷಿಣ್ಯ ಸ್ವಭಾವದವಳಾದ ಮೀರಾಳು ಸಂಪರ್ಕಿಸುವ ಪ್ರಯತ್ನಕ್ಕೆ ಹೋಗಿರಲಿಲ್ಲ. ನಿಶ್ಚಯವಾಗಿ ಒಂದು ತಿಂಗಳಿಗೆ ಮೀರಾಳ ಚಿಕ್ಕಪ್ಪನ ಮನೆಯ ಸಮೀಪದ ದೇವಸ್ಥಾನದಲ್ಲಿ ಮದುವೆಯ ಕಾರ್ಯ ಪೂರ್ಣಗೊಳಿಸಿ ಮದುಮಕ್ಕಳೊಡನೆ ಅದೇ ದಿನ ಬೆಂಗಳೂರಿಗೆ ಹಿಂತಿರುಗಿದರು ಗಣೇಶಯ್ಯ. ನೆನಪಿನಿಂದ ಹೊರಬಂದು ಮುಚ್ಚಿದ ಕಣ್ಗಳನ್ನು ತೆರೆದಳು. ಸುಮಂತ್ ಕೈಯಲ್ಲಿ ಪೆನ್ ಹಿಡಿದು ನಿಂತಿದ್ದ. ಹೂಂ, ಕನಸಲ್ಲ ನಿಜವೇ. ಇವತ್ತೇ ಸಹಿ ಮಾಡು, ನಾಳೆ ನ್ಯಾಯಾಲಯಕ್ಕೆ ಸಲ್ಲಿಸಬೇಕು ಶುಷ್ಕವಾಗಿ ನುಡಿದ. ಯಾಕೆ ಎಂದು ಕೇಳಬಹುದೇ? ಕಷ್ಟಪಟ್ಟು ದನಿ ಹೊರಗೆ ಬಂತು. ನನಗೆ ಈ ಮದುವೆ ಇಷ್ಟವಿರಲಿಲ್ಲ. ಮತ್ತೆ ಮದುವೆಗೆ ಮುಂಚೆ ಯಾಕೆ ಹೇಳಲಿಲ್ಲ? ಯಾಕೆ ಒಪ್ಪಿದ್ದೀರಿ? ಅಪ್ಪನ ಒತ್ತಾಯಕ್ಕೆ ನಾನು ಈ ಮದುವೆಗೆ ಒಪ್ಪಬೇಕಾಯಿತು. ನಾನು ಪ್ರೇಮಾಳನ್ನು ಪ್ರೀತಿಸುತ್ತಿದ್ದೇನೆ. ಹಾಗೆಂದು ಹೇಳಬಹುದಿತ್ತಲ್ಲ ನಿಮ್ಮ ತಂದೆಯವರಿಗೆ. ಅವರನ್ನು ಒಪ್ಪಿಸಿ ಅವಳನ್ನೇ ಮದುವೆಯಾಗಬಹುದಿತ್ತು. ಹಾಗೆಯೇ ಅಂದುಕೊಂಡಿದ್ದೆ. ಆದರೆ ಅವಳ ಮನೆಯಲ್ಲಿ ಅವಳಿಗೆ ಬೇರೆಯವನೊಂದಿಗೆ ಮದುವೆ ನಿಶ್ಚಯ ಮಾಡಿದ್ದರು. ಅವಳನ್ನು ಮನೆಯಿಂದ ಹೊರಹೋಗಲೂ ಬಿಟ್ಟಿರಲಿಲ್ಲ. ಇಲ್ಲಿ ಅಪ್ಪನ ಆರೋಗ್ಯವೂ ಸರಿ ಇರಲಿಲ್ಲ. ಕೊನೆಗೆ ಹತಾಶನಾಗಿ ನಿಮ್ಮೊಂದಿಗೆ ಮದುವೆಯಾಗಲು ಒಪ್ಪಿಕೊಂಡೆ. ಒಪ್ಪಿ ಕೈ ಹಿಡಿದ ಮೇಲೆ ಮತ್ತೆ ಈಗ ವಿಚ್ಛೇದನ ಕೇಳುವುದರ ಅರ್ಥವೇನು? ತನ್ನೊಳಗಿದ್ದ ಎಲ್ಲ ದಾಕ್ಷಿಣ್ಯ ಮರೆತು ನುಡಿದಳು ಮೀರಾ.
ನಾನು ವಿಧಿ ಬರೆದಂತಾಗಲಿ ಎಂದು ಒಪ್ಪಿಕೊಂಡೆ. ಆದರೆ ಈಗ ಸ್ವಲ್ಪ ಮುಂಚೆ ಪ್ರೇಮಾಳ ಕರೆ ಬಂತು. ನನ್ನ ಮದುವೆಯಾಗಲು ಅವಳ ಮನೆಯವರು ಒಪ್ಪಿದ್ದಾರೆ ಅಂತ. ನನ್ನ ಕ್ಷಮಿಸಿ, ದಯವಿಟ್ಟು ಪತ್ರಕ್ಕೆ ಸಹಿ ಮಾಡಿ ಎಂದವನೇ ಪೆನ್ನನ್ನು ಮೇಜಿನ ಮೇಲಿಟ್ಟು ಕೋಣೆಯಿಂದ ಹೊರಗೆ ನಡೆದೇ ಬಿಟ್ಟ. ಕುಸಿದು ಕೂತಳು ಮೀರಾ. ಬೇಡವೆಂದರೂ ಒತ್ತರಿಸಿ ಬಂತು ಅಳು. ಸಾಧಾರಣ ಹೆಣ್ಣು ಮಕ್ಕಳಂತೆ ಅವಳೂ ಮದುವೆಯ ನಂತರದ ಜೀವನದ ಸುಂದರ ಕನಸುಗಳನ್ನು ಹೆಣೆದವಳು. ಸುಮಂತ್ನನ್ನು ಮನಃಪೂರ್ವಕವಾಗಿ ಜೀವನ ಸಂಗಾತಿ ಎಂದು ಸ್ವೀಕರಿಸಿದ್ದಳು. ಸುಂದರ ಆರಂಭ ಕಾಣಬೇಕಾಗಿದ್ದ ವೈವಾಹಿಕ ಜೀವನ ಆರಂಭವಾಗುವ ಮುನ್ನವೇ ಕೊನೆಗಂಡಿತ್ತು. ಭವಿಷ್ಯವೆಂದರೆ ಮದುವೆ ಎಂದು ತಿಳಿದಿದ್ದಳು. ಆದರೆ ಈಗ ಮುಂದೇನು? ಅದೆಷ್ಟೋ ಹೊತ್ತು ಮೂರ್ತಿಯಾಗಿ ಕುಳಿತಳು. ಅತ್ತು ಅತ್ತು ಕಣ್ಣೀರು ಬತ್ತಿತ್ತು. ಮತ್ತೆ ಯೋಚನೆ ಹತ್ತಿತ್ತು. ಸಹಿ ಹಾಕಿದ ನಂತರ ಏನು ಮಾಡಲಿ? ಚಿಕ್ಕಪ್ಪ ಚಿಕ್ಕಮ್ಮನಿಗೆ ಹೇಳಲೇ? ಅಲ್ಲಿಗೆ ಹಿಂತಿರುಗಿ ಹೋಗಿಬಿಡಲೇ? ಸುಮಂತ್ನ ನಿರ್ಧಾರ ಬದಲಿಸಲು ಸಾಧ್ಯವಿಲ್ಲ ಅನಿಸುತ್ತಿದೆ. ಆದರೂ ಮಾವ ಖಂಡಿತ ನನ್ನ ಸಹಾಯಕ್ಕೆ ನಿಲ್ಲುವರು. ಒಮ್ಮೆ ಮಾತನಾಡಿ ಪ್ರಯತ್ನಿಸುವೆ. ನಿರ್ಧರಿಸಿದವಳೇ ಎದ್ದು ಮಾವನ ಕೋಣೆಯತ್ತ ನಡೆದಳು. ಕೋಣೆಯ ಬಾಗಿಲು ಹಾಕಿತ್ತು. ಅದರ ಮೇಲೆ ಮೆದುವಾಗಿ ಬಡಿಯಲು ಹೊರಟವಳಿಗೆ ಒಳಗಿನ ಮಾತುಗಳು ಕೇಳಿಸಿದವು. ಅಣ್ಣಯ್ಯ, ಇನ್ನಾದರೂ ಸರಿಯಾದ ಆರೈಕೆ ಮಾಡಿಸಿಕೊ ಸೊಸೆಯಿಂದ. ಮಧುಮೇಹ, ಕಾಲುಗಂಟು ನೋವು, ಹೃದಯದ ತೊಂದರೆ ಒಂದೇ ಎರಡೇ? ಮಗನ ಭವಿಷ್ಯ ಅಂದುಕೊಂಡು ನಿನ್ನ ಆರೋಗ್ಯದ ಕಡೆ ಗಮನವೇ ಕೊಡದೆ ಈ ಎಲ್ಲ ಕಾಯಿಲೆಗಳನ್ನು ಕರೆದುಕೊಂಡೆ. ಇನ್ನೇನು ಚಿಂತೆ ಇಲ್ಲ ಶಾರದೆ. ಮದುವೆಯ ಕರ್ತವ್ಯವೂ ಮುಗೀತು. ನನ್ನ ಮಗ ಸೊಸೆ ಸಂತೋಷದಿಂದ ಇದ್ರೆ ಅಷ್ಟೇ ಸಾಕು. ಇನ್ನೇನೂ ಬೇಡ. ಹಾಗೆ ಅಂತೀಯ? ಸುಮಂತನ ಮದುವೆಯೇ ಬೇಡ ಅಂದಾಗ ರಕ್ತದೊತ್ತಡ ಕಡಿಮೆ ಆಗಿ ಬದುಕುವೆಯೋ ಇಲ್ಲವೋ ಎಂದು ನಾವೆಲ್ಲರೂ ಗಾಬರಿ ಆಗುವಂತಾಗಿತ್ತು. ಅಂತೂ ಅವನೊಪ್ಪಿ ಎಲ್ಲ ಸಾಂಗವಾಗಿ ನೆರವೇರಿತು. ಇನ್ನು ಯಾವ ಚಿಂತೆ ಹಚ್ಕೋಬೇಡ ಎಂದರು ತಂಗಿ ಶಾರದೆ. ಸರಿ ಸರಿ, ಮಲಗು ಹೋಗು, ನಿನಗೂ ಸುಸ್ತಾಗಿರಬಹುದು ಬೆಳಗ್ಗೆಯಿಂದ ಓಡಾಡಿ ಎಂದವರು ಹಾಸಿಗೆಯಲ್ಲಿ ಅಡ್ಡ ಆದರು. ಮಾತುಗಳನ್ನಾಲಿಸಿದ ಮೀರಾ ಏನೂ ಹೇಳದೆ ತನ್ನ ಕೋಣೆಗೆ ಹಿಂತಿರುಗಿದಳು. ಇಲ್ಲ, ಈಗ ಈ ಮಾತನ್ನು ಹೇಳಿ ಮಾವನ ಆರೋಗ್ಯ ಕೆಡಿಸುವಂತಹ ಕೆಟ್ಟ ಕೆಲಸ ನಾ ಮಾಡಲಾರೆ. ಸ್ವಲ್ಪ ಹೊತ್ತು ಹಾಗೆಯೇ ಯೋಚಿಸುತ್ತಾ ಕುಳಿತಿದ್ದ ಮೀರಾ ಏನನ್ನೋ ನಿಶ್ಚಯಿಸಿ ಹೋಗಿ ಮಲಗಿದಳು. ಯಾಕಿನ್ನೂ ಸಹಿ ಮಾಡಿಲ್ಲ? ಸಿಡಿಮಿಡಿಗೊಂಡ ಸುಮಂತ್. ಎದ್ದು ತಯಾರಾಗುತ್ತಿದ್ದ ಮೀರಾ ಶಾಂತವಾಗಿ ಹೇಳಿದಳು. ಸಹಿ ಮಾಡುವೆ, ಆದರೆ ಒಂದು ಷರತ್ತು. ಮಾವನಿಗೆ ಈ ವಿಚ್ಛೇದನದ ವಿಷಯ ತಿಳಿಯಕೂಡದು. ವಿಚ್ಛೇದನ ಆಗುವವರೆಗೂ ಅವರೆದುರು ನಾವು ಪತಿ ಪತ್ನಿಯರಂತೆಯೇ ಇರೋಣ. ಅವಾಕ್ಕಾದ ಸುಮಂತ ಹಳ್ಳಿಯಿಂದ ಬಂದವಳ ದೃಢತೆ ಕಂಡು. ಈ ಷರತ್ತೆಲ್ಲ ಯಾಕೆ? ಮಾವನ ಆರೋಗ್ಯ ಏನೂ ಸರಿಯಿಲ್ಲ. ಅಂಥದ್ರಲ್ಲಿ ಈ ವಿಷಯ ಹೇಳಿದರೆ ಸಹಿಸಲಾರರು. ಅದಕ್ಕೆ ಈ ಷರತ್ತು. ನನ್ನ ಅಪ್ಪನದು ನಾನು ನೋಡಿಕೊಳ್ಳುವೆ. ನಿಮ್ಮ ಕಾಳಜಿಯ ಅಗತ್ಯವಿಲ್ಲ ನಿಷ್ಠುರವಾಗಿ ಅಂದ. ಮದುವೆಯಾದ ಮೇಲೆ ನನಗೂ ಅವರು ಅಪ್ಪನಂತೆಯೇ. ನನ್ನ ಕಾರಣದಿಂದ ಅವರ ಆರೋಗ್ಯ ಹಾಳಾಗುವುದಕ್ಕೆ ಅವಕಾಶ ಕೊಡಲಾರೆ.
ಸರಿ, ಏನಾದರೂ ಮಾಡಿ, ಸಹಿ ಮಾಡಿ ಅಷ್ಟೆ. ಆದರೆ ಕೇವಲ ಒಂದೇ ಮನೆಯಲ್ಲಿ ಇರೋಣವೇ ಹೊರತು ನನ್ನಿಂದ ಯಾವುದನ್ನೂ ನಿರೀಕ್ಷಿಸಬೇಡಿ ಎಂದವನೇ ಮತ್ತೆ ಮನೆಯಿಂದ ಹೊರನಡೆದ. ವಿಚ್ಛೇದನ ಪತ್ರ ತೆಗೆದು ಸಹಿ ಹಾಕಿಟ್ಟು ಅಡುಗೆ ಮನೆಗೆ ಹೋಗಿ ಚಹಾ ಮಾಡಿ ಮಾವನಿಗೆ ಕೊಟ್ಟಳು. ನಿಧಾನವಾಗಿ ಆ ಮನೆಗೆ ಹೊಂದಿಕೊಂಡಳು ಮೀರಾ. ಗಣೇಶಯ್ಯನವರಿಗೂ ಸೊಸೆಯ ಸೌಮ್ಯ ಸ್ವಭಾವ ಹಿಡಿಸಿತ್ತು. ಸುಮಂತ್ ಮನೆಯಲ್ಲೇ ಇರುತ್ತಿರಲಿಲ್ಲ. ಬೆಳಗ್ಗೆ ಹೋದರೆ ರಾತ್ರಿ ಹತ್ತು ಗಂಟೆಗೆ ಹಿಂತಿರುಗುತ್ತಿದ್ದ. ಮಾತು ತುಂಬ ಕಡಿಮೆಯಾಗಿತ್ತು. ಯಾಕೋ ಅನುಮಾನ ಬಂದು ಸೊಸೆಯಲ್ಲಿ ಕೇಳಿದರು ಮಾವ. ಸುಮಂತ್ ಮನೆಯಲ್ಲಿರುವುದೇ ಕಡಿಮೆ ಆಗಿದೆ. ಮಾತೂ ಇಲ್ಲ. ಎಲ್ಲ ಸರಿಯಾಗಿದೆ ತಾನೆ? ಅವರಿಗೆ ಆಫೀಸ್ನಲ್ಲಿ ಕೆಲಸ ಜಾಸ್ತಿಯಾಗಿದೆ. ಅದಕ್ಕೆ ತಡ ಆಗುತ್ತಿದೆ. ಕೆಲಸದೊತ್ತಡದಿಂದ ಮಾತನಾಡಲು ಸಮಯ ಸಾಲುತ್ತಿಲ್ಲ ಅಷ್ಟೆ ಎಂದು ಮೀರಾ ನಗುತ್ತಾ ಹೇಳಿದಾಗ ಅವರಿಗೆ ಸಮಾಧಾನವಾಯಿತು. ಮನೆಯ ಕೆಲಸ ಹೆಚ್ಚಿರುತ್ತಿರಲಿಲ್ಲವಾದ್ದರಿಂದ ಬೇಸರ ಕಳೆಯಲು ಮೀರಾ ತನ್ನ ಅಮ್ಮನ ಹಳೆಯ ಹೊಲಿಗೆಯ ಯಂತ್ರದಲ್ಲೇ ಕಷ್ಟಪಟ್ಟು ಹೊಲಿಯುತ್ತಿದ್ದದ್ದನ್ನು ನೋಡಿ ಗಣೇಶಯ್ಯನೇ ಒಂದು ಹೊಸ ಹೊಲಿಗೆ ಯಂತ್ರ ತಂದು ಕೊಟ್ಟಿದ್ದರು. ಈಗ ಅದರಲ್ಲೇ ಹೊಲಿಯುತ್ತಿದ್ದಳು. ಇತ್ತೀಚೆಗೆ ಪಕ್ಕದ ಮನೆಯವರ ಮಗಳು ಸೌಮ್ಯಾಳ ಪರಿಚಯವಾಗಿತ್ತು. ಸೌಮ್ಯ ಬಟ್ಟೆ ವಿನ್ಯಾಸದಲ್ಲಿ ತರಬೇತಿ ಪಡೆಯುತ್ತಿದ್ದಳು. ಮೀರಾಳಿಗೆ ಹೊಲಿಗೆಯಲ್ಲಿದ್ದ ಆಸಕ್ತಿ ಗಮನಿಸಿ ಸೌಮ್ಯ ತಾನು ಕಲಿತದ್ದೆಲ್ಲವನ್ನೂ ಮೀರಾಳಿಗೂ ಹೇಳಿಕೊಡುತ್ತಿದ್ದಳು. ಮಾವನ ಆರೋಗ್ಯ ನೋಡಿಕೊಳ್ಳುವುದು ಹಾಗೂ ತನ್ನ ಹವ್ಯಾಸದಲ್ಲಿಯೇ ಸಂತೋಷ ಕಾಣತೊಡಗಿದ್ದಳು. ಇತ್ತ ಸುಮಂತನ ಬಿಡುವಿನ ವೇಳೆಯೆಲ್ಲ ಪ್ರೇಮಾಳೊಂದಿಗೆ ತಿರುಗಾಟ, ಸಿನಿಮಾ, ಖರೀದಿಯಲ್ಲಿ ಕಳೆದು ಹೋಗುತ್ತಿತ್ತು. ಶ್ರೀಮಂತ ಮನೆತನದ ಹುಡುಗಿಯಾಗಿದ್ದ ಪ್ರೇಮಾಳಿಗೆ ಹೊರಗೆ ಸುತ್ತುವುದರಲ್ಲೇ ಹೆಚ್ಚು ಆಸಕ್ತಿ. ಅವಳ ತಂದೆಯ ಮುದ್ದಿನ ಮಗಳು. ಅವಳೇನೇ ಮಾಡಿದರೂ ತಡೆಯುತ್ತಿರಲಿಲ್ಲ. ಸುಮಂತ್ನೊಂದಿಗೆ ಮಗಳ ಮದುವೆಗೆ ಮೊದಲು ಒಪ್ಪದಿದ್ದರೂ ನಂತರ ಸಮ್ಮತಿ ಸೂಚಿಸಿದ್ದರು. ವಿಚ್ಛೇದನ ಆಗುವುದನ್ನೇ ಕಾಯುತ್ತಿದ್ದರು ಸುಮಂತ್ ಹಾಗೂ ಪ್ರೇಮ. ನ್ಯಾಯಾಲಯ ನೀಡಿದ ಅವಧಿ ಮುಗಿಯುತ್ತಾ ಬಂದಿತ್ತು. ಮೀರಾಳಿಗೆ ಮಾವನಿಗೆ ಹೇಗೆ ವಿಷಯ ತಿಳಿಸಲಿ ಎಂಬುದೇ ದೊಡ್ಡ ಚಿಂತೆಯಾಗಿತ್ತು. ಸುಮಂತ್ ದಿನವೂ ಅವಳಲ್ಲಿ ಆಡುತ್ತಿದ್ದ ಮಾತು ಒಂದೇ, ಅಪ್ಪನಿಗೆ ಯಾವಾಗ ತಿಳಿಸೋದು? ಇನ್ನು ಮುಚ್ಚಿಟ್ಟು ಏನೂ ಉಪಯೋಗ ಇಲ್ಲ. ಅದಕ್ಕೆ ಉತ್ತರಿಸದಿದ್ದರೂ ಅವಳ ಮನದಲ್ಲಿ ಕಾಡುತ್ತಿದ್ದ ಪ್ರಶ್ನೆ ಅದೇ ಆಗಿತ್ತು. ಅದೊಂದು ದಿನ ಎಂದಿನಂತೆ ತನ್ನ ಸ್ನೇಹಿತೆ ಸೌಮ್ಯಾಳ ಮನೆಗೆ ಹೋಗಿದ್ದಳು ಮೀರಾ. ಬಟ್ಟೆ ವಿನ್ಯಾಸದ ಕಲಿಕೆಯಲ್ಲಿ ಮುಳುಗಿದವಳಿಗೆ ಸಮಯದ ಅರಿವಾಗಲಿಲ್ಲ. ಸೌಮ್ಯ ಗಡಿಯಾರದತ್ತ ನೋಡಿ, ಮೀರಾ ಸಮಯ ಆಯಿತಲ್ಲ, ಅಂಕಲ್ ಒಬ್ಬರೇ ಇರುತ್ತಾರೆ, ಬೇಗ ಹೋಗಬೇಕು ಅಂದಿದ್ದೆ, ಹೋಗಲ್ವಾ? ಗಡಿಯಾರ ನೋಡಿದ ಮೀರಾ, ಅಯ್ಯೋ ಹೌದಲ್ಲ, ಛೆ, ಈಗಲೇ ಹೋಗ್ತೀನಿ, ರಾತ್ರಿ ಅಡುಗೆಯೂ ಮಾಡಬೇಕು, ಬಾಯ್ ಎನ್ನುತ್ತಾ ಮನೆಗೆ ಓಡಿದಳು. ಮನೆಯತ್ತ ಬರುತ್ತಲೇ ಒಳಗಡೆ ಜೋರಾದ ಮಾತು ಕೇಳಿಸುತ್ತಿತ್ತು.
ನಾನು ಅದೇ ದಿನವೇ ಹೇಳೋಣವೆಂದಿದ್ದೆ. ಆದರೆ ಮೀರಾ ತಡೆದರು. ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುವುದು ನಿಮ್ಮಿಂದ ಮುಚ್ಚಿಟ್ಟರೆ ಮಾತ್ರ ವಿಚ್ಛೇದನದ ಪತ್ರಕ್ಕೆ ಸಹಿ ಮಾಡುವೆ ಎಂದು. ಆದರೆ ಇನ್ನು ಮುಚ್ಚಿಡುವುದರಲ್ಲಿ ಅರ್ಥವಿಲ್ಲ. ನಾನು ಇನ್ನೊಂದು ವಾರದಲ್ಲಿ ಪ್ರೇಮಾನ್ನ ಮದುವೆ ಆಗ್ತಾ ಇದ್ದೇನೆ. ಸುಮಂತ್ನ ಧ್ವನಿ ಅಪ್ಪಳಿಸಿತು. ಭಯದಿಂದ ಒಳಗೆ ಓಡಿದಳು ಮೀರಾ. ಛೆ, ಅನ್ಯಾಯವಾಗಿ ಮೀರಾಳ ಜೀವನ ಹಾಳು ಮಾಡಿದೆಯಲ್ಲೋ, ಅವಳದ್ದೇನು ತಪ್ಪಿತ್ತು? ನನಗೂ ಸಂಶಯವಿತ್ತು. ನಿನ್ನ ವರ್ತನೆ ಸಾಮಾನ್ಯ ಹೊಸದಾಗಿ ಮದುವೆಯಾದವನ ತರಹ ಒಂದು ದಿನವೂ ಇಲ್ಲದ್ದನ್ನು ಗಮನಿಸಿದ್ದೆ. ಮೀರಾಳ ನಗುಮೊಗ ಕಂಡು ನನ್ನ ಊಹೆ ತಪ್ಪಿರಬಹುದೆಂದುಕೊಂಡೆ ಅಂದರು ಗಣೇಶಯ್ಯ. ಮೀರಾ ಒಪ್ಪಿ ಸಹಿ ಮಾಡಿದ ಮೇಲೆ ಅನ್ಯಾಯವೆಲ್ಲಿದೆ? ನಾನೆಂದೂ ಹೊರಟು ಹೋಗುವಂತೆ ಹೇಳಿದ್ದೆ. ಅವರೇ ಅವಧಿ ಮುಗಿಯುವವರೆಗೆ ಇಲ್ಲಿರುವ ಹಕ್ಕಿದೆ ಎಂದು ಇಲ್ಲೇ ಉಳಿದದ್ದು. ಇನ್ನು ನನ್ನ ಪ್ರೇಮಾಳ ಹೊಸ ಜೀವನ ಆರಂಭವಾಗಲಿದೆ. ಆದ್ದರಿಂದ ತಿಳಿಸುತ್ತಿರುವೆ ಅಷ್ಟೆ. ಇದು ತಾನು ಸಾಕಿ ಸಲುಹಿದ ಮಗನೇ ಹೌದೇ? ಅಚ್ಚರಿಯಾಯಿತು ಸುಮಂತನ ಕಟುವಾದ ನುಡಿ ಕೇಳಿ. ಕೋಪವೂ ಬಂತು. ಆಗು, ಧಾರಾಳವಾಗಿ ಮದುವೆಯಾಗು. ಯಾರನ್ನು ಬೇಕಾದರೂ ಆಗು. ಆದರೆ ಮತ್ತೆಂದೂ ಈ ಮನೆಗೆ ಕಾಲಿಡಬೇಡ. ನನಗೆ ಮಗನೇ ಇಲ್ಲ ಎಂದುಕೊಳ್ಳುವೆ. ಈಗಲೇ ತೊಲಗು ಎಂದು ಬಡಬಡಿಸಿದರು. ನನಗೂ ಏನೂ ಇಲ್ಲಿರುವ ಆಸೆಯಿಲ್ಲ. ಈಗಲೇ ಹೋಗ್ತೀನಿ ಸಿಡುಕುತ್ತಾ ಮನೆಯಿಂದ ಹೊರನಡೆದ. ಹೋಗೋ ಹೋಗು ಗದ್ಗತವಾಗಿತ್ತು ಗಣೇಶಯ್ಯನ ಧ್ವನಿ. ಯಾಕೋ ಕಣ್ಣು ಕತ್ತಲಿಟ್ಟಿತ್ತು. ನಿಲ್ಲಲಾಗದೆ ಕುಸಿದರು. ಮಾವ ಅನ್ನುತ್ತಾ ಓಡಿ ಬಂದ ಮೀರಾ ಅವರನ್ನು ಹಿಡಿದು ಅಲ್ಲೇ ಗೋಡೆಗಾನಿಸಿ ಕೂರಿಸಿ ಕೂಡಲೇ ಕರೆ ಮಾಡಿ ಆಸ್ಪತ್ರೆಯ ತುರ್ತು ವಾಹನವನ್ನು ಬರಹೇಳಿದಳು. ಮತ್ತೊಂದು ಹದಿನೈದು ನಿಮಿಷಗಳಲ್ಲಿ ಆಸ್ಪತ್ರೆ ತಲುಪಿದ್ದರು. ಶಾರದೆಯವರಿಗೂ ಸುದ್ದಿ ತಿಳಿಸಿದ ಕಾರಣ ಅವರೂ ಬಂದರು. ಸುಮಂತ್ಗೆ ಎಷ್ಟು ಕರೆ ಮಾಡಲು ಪ್ರಯತ್ನಿಸಿದರೂ ಆಗಲಿಲ್ಲ. ಕೆಲವು ಗಂಟೆಗಳಲ್ಲಿ ಸಾಮಾನ್ಯ ಸ್ಥಿತಿಗೆ ತಲುಪಿದ್ದರು ಗಣೇಶಯ್ಯ. ಬೆಳಗ್ಗೆ ಪ್ರಜ್ಞೆ ಬಂದಾಗ ಎದುರಲ್ಲಿ ಶಾರದೆ ಕಾಣಿಸಿದರು. ಅಣ್ಣಯ್ಯ, ಏನಾಯಿತು? ಯಾಕೆ ಮತ್ತೆ ಆರೋಗ್ಯ ಕೆಟ್ಟಿತು? ಸುಮಂತ ಎಲ್ಲಿ ಎಂದು ಕೇಳಿದರು ಶಾರದೆ. ಸುಮಂತ ಇನ್ನು ನಮ್ಮ ಪಾಲಿಗೆ ಇದ್ದೂ ಇಲ್ಲದಂತೆ ಶಾರದಾ ಎಂದು ನಡೆದದ್ದನ್ನು ಸಂಕ್ಷಿಪ್ತವಾಗಿ ಹೇಳಿದರು. ಅವನಿಗೇನು ಬಂತು ಕೇಡಗಾಲ ಒಂದಿಷ್ಟು ಬೈದುಕೊಂಡರು ಶಾರದೆ. ಒಳಬಂದ ಮೀರಾ, ಹೇಗಿದ್ದೀರಾ ಈಗ ಮಾವ? ನೀನು ಸರಿಯಾದ ಸಮಯಕ್ಕೆ ಇಲ್ಲಿಗೆ ಕರೆತಂದು ಅಣ್ಣಯ್ಯನ ಜೀವ ಉಳಿಸಿದೆಯಮ್ಮ ಮೀರಾಳ ಕೈ ಹಿಡಿದು ಕೃತಜ್ಞತೆಯಿಂದ ನುಡಿದರು ಶಾರದೆ. ಹೌದು, ಸ್ವಂತ ಮಕ್ಕಳೇ ತಿರುಗಿ ನೋಡದಂತಹ ಈ ಕಾಲದಲ್ಲಿ ಮದುವೆಯ ಯಾವ ಸುಖವೂ ಸಿಗದಿದ್ದರೂ ನನ್ನನ್ನು ಸ್ವಂತ ತಂದೆಯಂತೆಯೇ ನೋಡಿಕೊಂಡ ನಿನ್ನ ಋಣ ಹೇಗೆ ತೀರಿಸಲಿ ಮಗಳೇ ಅಂದರು ಗಣೇಶಯ್ಯ. ಅಂತಹ ಸ್ಥಿತಿಯಲ್ಲಿ ನಿಮ್ಮನ್ನು ಆಸ್ಪತ್ರೆಗೆ ಕರೆತರುವುದು ಮಗಳಾದ ನನ್ನ ಕರ್ತವ್ಯ ಅಲ್ಲವೇ? ನಿಮ್ಮ ಆರೋಗ್ಯ ಸುಧಾರಿಸಿದ ಮೇಲೆ ನಾನು ಚಿಕ್ಕಪ್ಪನ ಮನೆಗೆ ಹಿಂತಿರುಗುವೆ. ವಿಚ್ಛೇದನವಾದ ಮೇಲೆ ಇಲ್ಲಿರುವ ಹಕ್ಕಿಲ್ಲ ನನಗೆ. ಏನು ಮಾತಾಡ್ತಾ ಇದ್ದೀಯಾ? ನನ್ನ ಮಗಳು ಅಂತೀಯಾ, ಆಮೇಲೆ ದೂರ ಹೋಗುವ ಮಾತಾಡ್ತೀಯಲ್ಲ. ಎಲ್ಲೂ ಹೋಗುವ ಅಗತ್ಯ ಇಲ್ಲ, ಇಲ್ಲೇ ಇರು ಮನೆಯ ಮಗಳಾಗಿ. ಅಲ್ಲಿಂದ ಮೂವರ ಕಣ್ಗಳು ತುಂಬಿ ಬಂದವು.
ಗಣೇಶಯ್ಯ ಆಸ್ಪತ್ರೆಯಿಂದ ಮನೆಗೆ ಹಿಂತಿರುಗಿ ಹಲವು ತಿಂಗಳುಗಳೇ ಕಳೆದಿದ್ದವು. ಸುಮಂತ ಒಂದು ಬಾರಿಯೂ ಮನೆಗೆ ಬಂದಿರಲಿಲ್ಲ. ಇವರನ್ನು ಸಂಪರ್ಕಿಸಿಯೂ ಇರಲಿಲ್ಲ. ಇವರೂ ಸಂಪರ್ಕಿಸುವ ಪ್ರಯತ್ನ ಮಾಡಿರಲಿಲ್ಲ. ಮೀರಾಳಲ್ಲೇ ಮಗಳ ಕಂಡ ಗಣೇಶಯ್ಯ ಅವಳಿಚ್ಛೆಯಂತೆ ಬಟ್ಟೆ ವಿನ್ಯಾಸದ ತರಬೇತಿ ಸಂಸ್ಥೆಗೆ ದಾಖಲಿಸಿದ್ದರು ಗಣೇಶಯ್ಯ. ಅವಳ ತರಬೇತಿ ಮುಗಿದು ಈಗ ಸಣ್ಣ ವಿನ್ಯಾಸ ಸಂಸ್ಥೆಯೊಂದರಲ್ಲಿ ವಿನ್ಯಾಸಗಾರಳಾಗಿ ಸೇರಿದಳು. ಕೆಲವೇ ತಿಂಗಳುಗಳಲ್ಲಿ ಅವಳ ಕಾರ್ಯಕ್ಷಮತೆಯಿಂದಾಗಿ ಆ ಸಂಸ್ಥೆಯು ಹೆಸರುವಾಸಿಯಾಯಿತು. ಅವಳಿಗೆ ಮೇಲ್ವಿಚಾರಕಳಾಗಿ ಬಡ್ತಿಯೂ ಆಯಿತು. ಇಷ್ಟೆಲ್ಲ ಆದರೂ ಸುಮಂತ್ನ ನೆನಪು ಬಿಡುವು ಸಿಕ್ಕಾಗಲೆಲ್ಲ ಅವಳ ಕಾಡುತ್ತಿತ್ತು. ಗಣೇಶಯ್ಯನವರಿಗೆ ಆಗಾಗ ಸುಮಂತನ ನೆನಪಾದರೂ ಮತ್ತೆ ಮರೆಯುವ ಪ್ರಯತ್ನ ಮಾಡುತ್ತಿದ್ದರು. ಮೀರಾಳ ಚಾತುರ್ಯ, ಏಳಿಗೆಯನ್ನು ಕಂಡೇ ಸಂತಸ ಪಡುತ್ತಿದ್ದರು. ಮೀರಾ ಅಂದು ಕಾರ್ಯನಿಮಿತ್ತ ಒಬ್ಬರು ಅವರ ಬಂಗಲೆಗೆ ಆಹ್ವಾನಿಸಿದ್ದ ಕಾರಣ ಹೋಗಿದ್ದಳು. ಪ್ರೇಮ ಸದನ ಹೆಸರು ಓದಿ ಒಳಹೊಕ್ಕಳು. ಹಿರಿಯ ಮಹಿಳೆಯೊಬ್ಬರು ಯಾವ ಯಾವ ರೀತಿಯ ಉಡುಗೆಗಳು ಬೇಕೆಂದು ಇವಳಲ್ಲಿ ಮಾತುಕತೆ ನಡೆಸಿದರು. ಅದನ್ನು ಮುಗಿಸಿ ಹೊರಹೊರಟಿದ್ದವಳು ಮೂಲೆಯ ಕೋಣೆಯಲ್ಲಿ ಒಬ್ಬಳು ಜೊತೆಯಲ್ಲಿದ್ದವನನ್ನು ಹೊಡೆದು ತಳ್ಳಿ ಅವಾಚ್ಯ ಶಬ್ದಗಳಿಂದ ಬೈಯುತ್ತಿರುವುದು ಕಾಣಿಸಿತು. ಸುಮ್ಮನಿರಲಾಗದೆ ಕೋಣೆಯೊಳಗೆ ಹೋಗಿ ಅವಳನ್ನು ತಡೆದಳು ಮೀರಾ. ಯಾರ್ರೀ ನೀವು ಸುಮ್ನೆ ನಮ್ಮನೆ ವಿಷಯದಲ್ಲಿ ಮಧ್ಯ ಬರೋಕೆ? ನಡೀರಿ ಆಚೆಗೆ ಎಂದು ಕೂಗಿದಳು ಆಕೆ. ಈ ರೀತಿ ಹಿಂಸೆ ಮಾಡುವುದು ನೋಡಿ ಸುಮ್ಮನಿರಲೇ? ಅಂದಳು ಮೀರಾ. ನನ್ನ ಗಂಡನಿಗೆ ನಾನು ಏನಾದರೂ ಮಾಡ್ತೀನಿ, ನಿಮಗೇನು ಅನ್ನುತ್ತಾ ಅವನತ್ತ ಮತ್ತೆ ಹೆಜ್ಜೆ ಹಾಕಿದಳು. ಅವಳ ಗಂಡ ಮುದುರಿ ಕುಳಿತಿದ್ದ ಕಡೆ ಬಗ್ಗಿ ಅವನಿಗಡ್ಡವಾಗಿ ಕುಳಿತಳು ಮೀರಾ. ನೋಡಿ ಸಿಡಿಮಿಡಿಗೊಂಡ ಆ ಹೆಂಗಸು ತೇಲುತ್ತಾ ಹೊರಗೆ ಹೋದಳು. ಬಹುಶಃ ಸರೀ ಕುಡಿದಿರುವಳು ಅನ್ನಿಸಿತು ಮೀರಾಳಿಗೆ. ಗಂಡಸಿನತ್ತ ತಿರುಗಿ ನಿಮಗೇನೂ ಪೆಟ್ಟಾಗಿಲ್ಲ ತಾನೆ ಎಂದು ಕೇಳಿದಳು. ತಗ್ಗಿಸಿದ ತಲೆಯೆತ್ತಿ ಅವಳ ನೋಡಿದ ಇಬ್ಬರೂ ಅವಾಕ್ಕಾದರು. ಮೀರಾ, ನೀವಿಲ್ಲಿ ಹೇಗೆ ಎಂದು ಉದ್ಗರಿಸಿದ. ಸುಮಂತ್, ನೀವಿಲ್ಲಿ? ಹಾಗಿದ್ದರೆ ಈಗ ಹೋದವರು ನಿಮ್ಮ ಪತ್ನಿ ಪ್ರೇಮಾ ಅವರಾ? ಅಂದಳು ಮೀರಾ ಅಚ್ಚರಿಯಿಂದ. ಹೌದು, ನಾನು ಪ್ರೀತಿಸಿ ಮದುವೆಯಾದ ಅದೇ ಪ್ರೇಮ. ಮೊದಲಿಗೆ ಎಲ್ಲ ಚೆನ್ನಾಗಿಯೇ ಇತ್ತು. ಕ್ರಮೇಣ ಅವಳ ಸ್ನೇಹಿತರೊಂದಿಗೆ ಓಡಾಟ ಹೆಚ್ಚಾಗಿ ಎಲ್ಲ ದುರಭ್ಯಾಸಗಳು ಶುರುವಾದವು. ಅವಳ ತಂದೆ ತಾಯಿಯೂ ಮಗಳ ಪರ. ಮನೆ ಅಳಿಯನಾದ ನಾನು ಬರಬರುತ್ತಾ ಕಾಲಕಸವಾದೆ. ಇವಳಿಗಾಗಿ ನಾನು ಕೆಲಸವನ್ನೂ ಬಿಟ್ಟಿದ್ದರಿಂದ ಮನೆಯಲ್ಲೇ ಮೂಲೆ ಸೇರುವಂತಾಗಿದೆ. ಇಷ್ಟೆಲ್ಲ ಆದರೂ ಮನೆಗೆ ಹಿಂತಿರುಗಲಿಲ್ಲವೇಕೆ? ಎಷ್ಟೋ ಬಾರಿ ಪ್ರಯತ್ನಿಸಿದ್ದೆ. ಮನೆಯ ಅಂಗಳದವರೆಗೂ ಹೋಗಿ ಅಪ್ಪನನ್ನು ದೂರದಿಂದಲೇ ನೋಡಿ ಒಳಗೆ ಹೋಗುವ ಧೈರ್ಯವಾಗದೆ ಹಿಂತಿರುಗುತ್ತಿದ್ದೆ. ಅವನ ಮಾತಲ್ಲಿ ಹತಾಶೆ ಎದ್ದು ಕಾಣುತ್ತಿತ್ತು. ಮುಖ ಕಳೆಗುಂದಿತ್ತು. ನಡೆಯಿರಿ, ಈಗಲೇ ಹೋಗೋಣ. ಮಾವನ ಮನಸ್ಸು ತುಂಬ ದೊಡ್ಡದು, ಕ್ಷಮಿಸುತ್ತಾರೆ. ಅಥವಾ ಅವರು ಕೊಡುವ ಶಿಕ್ಷೆಯನ್ನಾದರೂ ಅನುಭವಿಸಿ ಅವರ ಕೋಪವನ್ನು ಶಾಂತಗೊಳಿಸಿ ಎಂದಳು ಮೀರಾ ಯಾವ ಅಳುಕೂ ಇಲ್ಲದೆ.
ಅಚ್ಚರಿಯಿಂದ ನೋಡಿದ ಸುಮಂತ್ ಮೊದಲು ಇಲ್ಲವೆಂದರೂ ಅವಳ ಒತ್ತಾಯಕ್ಕೆ ಮಣಿದು ಅವಳೊಂದಿಗೆ ಹೊರಟ. ಮನೆಯ ಬಾಗಿಲು ತೆಗೆದ ಗಣೇಶಯ್ಯ ಮೀರಾಳೊಂದಿಗೆ ನಿಂತಿದ್ದ ಸುಮಂತನನ್ನು ನೋಡಿದರು. ಕೃಶವಾಗಿ ಹೋಗಿದ್ದ ಮಗನನ್ನು ಕಂಡು ಮನ ಮರುಗಿತು. ಆದರೂ ಏನೂ ಮಾತನಾಡದೆ ಒಳ ನಡೆದರು. ಅವನನ್ನು ಅಲ್ಲೇ ಒಳಗೆ ಕುಳಿತುಕೊಳ್ಳಲು ಹೇಳಿ ಮಾವನ ಬಳಿ ಹೋದಳು ಮೀರಾ. ಮಾವನಲ್ಲಿ ನಡೆದದ್ದೆಲ್ಲವನ್ನೂ ಹೇಳಿ ಒಮ್ಮೆ ಮಾತನಾಡುವಂತೆ ವಿನ್ನವಿಸಿಕೊಂಡಳು. ಅವಳಿಗೆ ಇಲ್ಲವೆನ್ನಲಾಗದೆ ಹೊರಬಂದರು ಗಣೇಶಯ್ಯ. ಕೂಡಲೇ ಬಂದು ಅವರ ಕಾಲಿಗೊರಗಿ ಕ್ಷಮೆ ಯಾಚಿಸುತ್ತಾ ಬಿಕ್ಕಿ ಬಿಕ್ಕಿ ಅತ್ತ ಸುಮಂತ್. ನಿನ್ನ ಈ ಹೀನ ಕೃತ್ಯಕ್ಕೆ ಕ್ಷಮೆ ಕೇಳಬೇಕಾದದ್ದು ನನ್ನಲ್ಲಿ ಅಲ್ಲ, ಮೀರಾಳಲ್ಲಿ. ನಾನು ನಿನ್ನೆದುರು ಇಂದು ಜೀವಂತ ನಿಂತು ಮಾತನಾಡಲು ಕಾರಣ ಮೀರಾ. ಅಂತಹ ಒಳ್ಳೆಯ ಮನಸ್ಸಿನ ಹುಡುಗಿಯನ್ನು ತಿರಸ್ಕರಿಸಿದ್ದಕ್ಕೆ ತಕ್ಕ ಶಿಕ್ಷೆಯನ್ನೇ ಅನುಭವಿಸಿದ್ದೀಯ. ಅವಳು ನಿನ್ನ ಕ್ಷಮಿಸುವಳೇ? ಮೀರಾಳ ಬಳಿ ಬಂದು ಮಂಡಿಯೂರಿ, ನನ್ನ ಕ್ಷಮಿಸಿ ಮೀರಾ. ಕ್ಷಮೆ ಯಾಚಿಸಲು ಅರ್ಹವಲ್ಲದ ತಪ್ಪು ಮಾಡಿರುವೆ ನಿಜ. ಆದರೂ ನನಗೊಂದು ಅವಕಾಶ ಕೊಡಿ, ಅಥವಾ ಶಿಕ್ಷೆಯಾದರೂ ಸರಿ ಎಂದ ಸುಮಂತ್. ಸುಮಂತ್ ಮೀರಾಳನ್ನು ತಿರಸ್ಕರಿಸಿದ್ದರೂ ಅವಳ ಮನದಲ್ಲಿ ಜೀವನ ಸಂಗಾತಿಯ ಸ್ಥಾನ ಇಂದು ಅವನೇ ಅಲಂಕರಿಸಿದ್ದ. ಎಲ್ಲೋ ಖುಷಿಯಾಗಿರುವನೆಂಬ ಸಮಾಧಾನದಲ್ಲಿದ್ದವಳಿಗೆ ಇಂದು ಅವನ ನಿಜ ಸ್ಥಿತಿ ಕಂಡು ಮನ ಮರುಗಿತ್ತು. ಕ್ಷಮೆ ಯಾಚಿಸಿದ ಮೇಲಂತೂ ಸುಮ್ಮನಿರಲಾಗಲಿಲ್ಲ. ದಯವಿಟ್ಟು ಏಳಿ ಅವನ ಭುಜ ಹಿಡಿದೆಬ್ಬಿಸಿ, ನೀವು ಮಾಡಿದ ತಪ್ಪಿಗೆ ಸಾಕಷ್ಟು ಶಿಕ್ಷೆ ಈಗಾಗಲೇ ಅನುಭವಿಸಿದ್ದೀರಿ. ನಾನು ಇನ್ಯಾವ ಶಿಕ್ಷೆ ನೀಡಲಿ ನಿಮಗೆ? ನಿಜವಾದ ಪಶ್ಚಾತ್ತಾಪವಾಗಿದ್ದಲ್ಲಿ ಇನ್ನಾದರೂ ಇಲ್ಲೇ ಇದ್ದು ಮಾವನವರ ಸೇವೆ ಮಾಡಿ. ನೀವು ಬದಲಾಗಿರುವುದನ್ನು ತೋರಿಸಿ. ಅಂದರೆ ನೀವು ಕ್ಷಮಿಸಿದ್ದೀರಾ? ನಿಮ್ಮ ಜೀವನದಲ್ಲಿ ಮತ್ತೆ ನನಗೆ ಸ್ಥಾನ ನೀಡುವಿರಾ? ಆ ಸ್ಥಾನದಿಂದ ನಿಮ್ಮನ್ನು ನಾನು ಯಾವತ್ತೂ ಇಳಿಸಿಲ್ಲ. ನೀವೇ ದೂರ ಸರಿದದ್ದು. ಕಾಗದದ ಮೇಲೆ ಸಹಿ ಮಾಡಿದ್ದು ಕೇವಲ ನಿಮ್ಮ ಸಂತೋಷಕ್ಕಾಗಿಯೇ ಅಷ್ಟೇ. ನಿಮ್ಮ ಮನಸ್ಸನ್ನು ದುರುಪಯೋಗಪಡಿಸಿಕೊಂಡೆ. ಕ್ಷಮಿಸಿ ಮೀರಾ. ಕ್ಷಮಿಸುವೆ, ಆದರೆ ಒಂದು ಷರತ್ತು. ಏನು ಎಂಬಂತೆ ಅವಳತ್ತ ನೋಡಿದ. ಈ ಬಹುವಚನ ಬಿಟ್ಟು ಕ್ಷಮಿಸು ಮೀರಾ ಅನ್ನಬೇಕು ಎಂದು ಮುಗುಳ್ನಕ್ಕಳು. ನನ್ನ ಕ್ಷಮಿಸು ಮೀರಾ ಅಂದು ಅವನೂ ಮುಗುಳ್ನಕ್ಕ. ತಮ್ಮ ಕೋಣೆಯಿಂದಲೇ ಮಗ ಸೊಸೆಯ ಸಂಭಾಷಣೆ ನೋಡುತ್ತಾ ನಿಂತಿದ್ದ ಗಣೇಶಯ್ಯ ಇಬ್ಬರ ಮೊಗದಲ್ಲಿನ ಮಂದಹಾಸ ಕಂಡು ಸಮಾಧಾನದ ನಿಟ್ಟುಸಿರು ಬಿಟ್ಟರು. ಅಂತೂ ಮೀರಾ ಸುಮಂತರ ಜೀವನ ಸುಖಾಂತ್ಯ ಕಂಡಿತ್ತು. ಮೀರಾಳ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಈ ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆನ ಕೇಳ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.